Chuchu TV Police.
ಯೇ, ನಾಳೆ Christmas!
ಆದಷ್ಟು ಬೇಗ ಸ್ಯಾಂಟಾ ನಮ್ಗೆ ಉಡುಗೊರೆ ತರ್ತಾರೆ.
ಸ್ಯಾಂಟಾಗೂ ಒಂದಿಷ್ಟು ಸಿಹಿ ಉಳ್ಸೋಣ.
ಹೌದು, ಇದೆಲ್ಲ ಅವ್ರಿಗೆ ತುಂಬಾ ಇಷ್ಟ.
ಬೇಗ ಬನ್ನಿ, ಎಲ್ಲ ಮೇಲ್ ಹೋಗಿ ಸ್ಯಾಂಟಾಗೋಸ್ಕರ ಕಾಯೋಣ.
ಅದು 4 ಕಳ್ಳರ ಗುಂಪು: ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ. ಅವರು ಸ್ಕಾಟ್ಸ್ಡೇಲ್ನ ಜನರಿಗೆ ಯಾವಾಗ್ಲೂ ತೊಂದರೆ ಕೊಡ್ತಾರೆ.
ಏಯ್, ಸ್ಕಾಟ್ಸ್ಡೇಲ್ಗೆ ಸ್ಯಾಂಟಾ ಕ್ಲಾಸ್ ಬರ್ತಾ ಇದ್ದಾರೆ.
ಉಡುಗೊರೆ ತರ್ತಿದ್ದಾರೆ.
ನಂದೊಂದು ಉಪಾಯ ಇದೆ. ಸ್ಯಾಂಟಾನ ನಾವು ಹಿಡ್ಕೊಳ್ಳೋಣ. <laughs>
ಹೋ ಹೋ ಹೋ! ಸ್ಕಾಟ್ಸ್ಡೇಲ್ಗೆ ಬಂದು ತುಂಬಾ ಖುಷಿ ಆಗ್ತಾ ಇದೆ. ಮಕ್ಕಳಿಗಾಗಿ ತುಂಬಾ ಉಡುಗೊರೆ ತಂದಿದ್ದೀನಿ. ಅದು ಅಲ್ಲದೆ ಅವರೆಲ್ಲ ತುಂಬಾ ಒಳ್ಳೆ ಮಕ್ಕಳು. ಓ, ಮಿಠಾಯಿ ಮನೆ. ಇದನ್ನ ಮಕ್ಕಳೇ ಮಾಡಿ ಒಳಗೆ ಸಿಹಿ ಇಟ್ಟಿರ್ಬೇಕು. ಈ ಜಾಗ ಯಾಕೋ ವಿಚಿತ್ರವಾಗಿದೆ. ನಾನು ಆಚೆ ಹೋಗೋದೇ ಒಳ್ಳೇದು.
ಹಾ? ಏಯ್, ಸ್ಯಾಂಟಾ ನಮ್ಗೆ ಸಿಕ್ಬಿಟ್ರು.
ಗಂಟೆ ಶಬ್ದ ಕೇಳಿಸ್ತು. ಸ್ಯಾಂಟಾ ಇಲ್ಲಿ ಬಂದಿರ್ಬೇಕು.
ಇಲ್ಲ, ಅವ್ರು ಬಂದಿಲ್ಲ. ಬಂದಿದ್ರೆ ಮಿಠಾಯಿ ಎಲ್ಲ ತಂದಿರ್ತಿದ್ರು.
ನಮ್ ಹುಡುಗರ ಚೀಲನೂ ಖಾಲಿ ಇದೆ.
ನನ್ಗೂ ಸ್ಯಾಂಟಾ ಗಾಡಿ ಶಬ್ದ ಕೇಳಿಸ್ತು, ಆದ್ರೆ ಇನ್ನೂ ಯಾಕೆ ಬಂದಿಲ್ಲ ಅವರು? ಏನೋ ಆಗಿದೆ ಇಲ್ಲಿ. ಸಹಾಯ ಕರ್ದ್ ನೋಡೋಣವಾ?
ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್.
ಮಕ್ಕಳೇ, ಮ್ಯಾಮ್, ಏನಾಯ್ತು?
ಸ್ಯಾಂಟಾ ಬಗ್ಗೆ ಚೀಫ್. ಮನೆ ಹತ್ರ ಅವರು ಬರೋದು ಕೇಳಿಸ್ತು, ಆದ್ರೆ ಈಗ ಎಲ್ಲೂ ಕಾಣಿಸ್ತಾನೇ ಇಲ್ಲ.
ಆಫೀಸರ್ಸ್, ಸುಳಿವು ಸಿಗತ್ತಾ ನೋಡೋಣ.
ನಂಗೇನೋ ಸಿಕ್ತು. ಅದು ಸ್ಯಾಂಟಾನ ಉಡುಗೊರೆ ಡಬ್ಬಿ.
ಹಾಗಂದ್ರೆ ಸ್ಯಾಂಟಾ ಖಂಡಿತ ಇಲ್ಲಿ ಬಂದಿದ್ರು. ಯೋಚನೆ ಮಾಡ್ಬೇಡಿ ಮಕ್ಕಳೇ, ನಾವು ಸ್ಯಾಂಟಾನ ಹುಡ್ಕಿ ಕರ್ಕೊಂಡ್ ಬರ್ತೀವಿ. ಸ್ನಾಲ್, ಇದು ಸ್ಯಾಂಟಾನ ಒಂದು ಉಡುಗೊರೆ ಡಬ್ಬಿ. ನೀನು ಅವನ ಹುಡುಕ್ತೀಯಾ? ಬನ್ನಿ, ಸ್ನಾಲ್ನ ಫಾಲೋ ಮಾಡೋಣ.
ಇದೇ ಕಳ್ಳರಿರೋ ಜಾಗ. ಅವರೇ ಸ್ಯಾಂಟಾನ ಹಿಡ್ದಿಟ್ಕೊಂಡಿರೋದು.
ನಾವೀಗ ಸ್ಯಾಂಟಾನ ಕಾಪಾಡಕ್ ಹೋಗ್ಬೇಕು. ಎಲ್ರೂ ಹೋರಾಟಕ್ಕೆ ಸಿದ್ಧರಾಗಿ.
ಹೋ ಹೋ ಹೋ, ಮೇರಿ ಕ್ರಿಸ್ಮಸ್.
ಯಾರ್ ನೀನು?
ನಾನು ಸ್ಯಾಂಟಾನ ಪುಟಾಣಿ ಸಹಾಯಕ. ನಿಮ್ಗೆ ಅಂತ ಹೊಸ ಉಡುಗೊರೆ ತಂದಿದ್ದೀನಿ.
ಏ ಉಡುಗೊರೆ! ಈ ಮಿಠಾಯಿ ತುಂಬಾ ಖಾರ ಖಾರ ಇದೆ.
ಓಡಿ, ಇದು ಪೊಲೀಸ್.
ಹ ಹ ಹ.
ಹೋ ಹೋ ಹೋ.
ಬನ್ನಿ ಎಲ್ಲ, ನಮ್ ಕ್ರಿಸ್ಮಸ್ ಉಡುಗೊರೆ ತಗೊಳ್ಳೋಣ. Merry Christmas!
ಆದ್ರೆ ನನ್ನ ಹಿಡಿ ನೋಡೋಣ.
ಇದು ಹಿಮದ ಕಾಲ ಗೆಳೆಯರೇ.
ಓ
ಹೋ ಹೋ ಹೋ. Merry Christmas.
Santa!
ಕೊನೆಗೂ ನೀವು ಬಂದ್ರಿ.
ಹೌದು, chuchu TV ಪೊಲೀಸರಿಗೆ ಧನ್ಯವಾದಗಳು. ಈಗ ನಡೀರಿ, ಮನೆ ಒಳಗ್ ಹೋಗೋಣ.
ಹಾಗಾದ್ರೆ ನೀವು ನಮ್ ಎಲ್ರ ಉಡುಗೊರೆ ಚೀಲನೂ ತುಂಬಿಸ್ತೀರಾ?
ಇಲ್ಲ, ಆಗ ನಾನು ನಿಮ್ಮ ಹಾಲು ಸಿಹಿ ಎಲ್ಲ ತಿನ್ನಬಹುದು.
ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್.